Good morning friends. ನಮ್ಮ ಬದುಕಿಗೆ ಇಂಗ್ಲೀಷು ವೊಕ್ಯಾಬ್ಯುಲರಿ ಬೇಕಾಗುತ್ತೆ. ಅಂದರೆ ಇಂಗ್ಲೀಷು ಶಬ್ದಗಳ ಸಂಗ್ರಹ ಇರಬೇಕಾಗುತ್ತೆ ಮತ್ತು ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ಗೊತ್ತಿರಬೇಕಾಗುತ್ತೆ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word eight two seven clever ಅಂದರೆ ಜಾಣ ಅಥವಾ ಬುದ್ಧಿವಂತ ಆಗುತ್ತೆ. Spelling C L E V E R, clever ಅನ್ಬೇಕಾಗುತ್ತೆ. ನಂತರ eight two seven eight indigent, sorry, ಅದು ಇಂಡಿಗ್ನೆಂಟ್ ಆಗುತ್ತೆ. ಅರ್ಥ ಅರ್ಥ ಕೋಪಗೊಂಡ ಅಥವಾ ಸಿಟ್ಟಿಗೆದ್ದ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, I N D I G N A N T, indignant ಅನ್ಬೇಕು. ನಂತರ eight two seven three angry ಅಥವಾ ಆಂಗ್ರಿ ಎಂಬುದು. ಅರ್ಥ ಮಾತ್ರ ಕೋಪಗೊಂಡ ಅಥವಾ ಸಿಟ್ಟಿಗೊಂಡ ಸಿಟ್ಟಿಗೆದ್ದ ಅಂತ ಆಗುತ್ತೆ. A N G R Y ಆಗುತ್ತೆ. ನಂತರ eight two seven four wrathful ಅಂದರೆ ಕೂಡ ಕನ್ನಡದಲ್ಲಿ ಸಿಟ್ಟಿಗೆದ್ದ ಅಥವಾ ಕೋಪಗೊಂಡ ಅಂತಂದರೆ. ಮತ್ತು spelling W R A T H F U L, W R A T H wrath, F U L full ಆಗುತ್ತೆ. ಒಟ್ಟಿಗೆ ಆದರೆ ರಾತ್ಫುಲ್ ಅಂತ ಆಗುತ್ತೆ. ರಾತ್ಫುಲ್ ಅಂದರೆ ಅರ್ಥ ಅದೇ ಬರುತ್ತೆ. ನಂತರ eight two seven five intelligent ಅಂದರೆ ಜಾಣ ಅಥವಾ ಬುದ್ಧಿವಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, I N T E L I L I G N T. ಮತ್ತೆ ಹೇಳ್ತೀನಿ, I N T E L I L I G I E N T, intelligent ಅಂದರೆ ಬುದ್ಧಿವಂತ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Last ಮಾಡಿ. Thank you much.